ರಾಜ್ಯದಲ್ಲಿ ನಿರೀಕ್ಷೆಗೂ ಮೀರಿ ಈ ಬಾರಿ ಮುಂಗಾರು ಮಳೆಯಾಗಿದೆ. ಅನ್ನದಾತರು ಬಹಳ ಖುಷಿಯಾಗಿದ್ದಾರೆ, ಬಿತ್ತನೆ ಕಾರ್ಯದಲ್ಲಿ ತೊಡಗಿದ್ದಾರೆ. ಕೆಲವರು ಕಳೆದ ಕೆಲ ವರ್ಷಗಳಿಂದ ಬಿತ್ತನೆ ಮಾಡೋದಕ್ಕೆ ಸಾಧ್ಯ ಆಗದೇ ಇದ್ದಂಥವರು ಕೂಡ ಈ ಬಾರಿ ಬಿತ್ತನೆ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಹೀಗಾಗಿ ಹೆಚ್ಚುವರಿ ಪ್ರದೇಶದಲ್ಲೂ ಕೂಡ ಬಿತ್ತನೆ ಆಗ್ತಾ ಇರುವಂಥದ್ದು ವಿಶೇಷ. ಆದರೆ ಬಿತ್ತನೆ ಮಾಡಿರ್ತಕ್ಕಂಥ ರೈತರಿಗೆ ರಾಜ್ಯ ಸರ್ಕಾರ ಸರಿಯಾಗಿ ಯೂರಿಯಾ ಗೊಬ್ಬರವನ್ನು ಪೂರೈಸೋದಕ್ಕೆ ಸಾಧ್ಯವಾಗದೇ ಇರೋದ್ರಿಂದಾಗಿ ರೈತರು ಕಂಗೆಡುವಂತೆ ಮಾಡಿದೆ. ನಿದ್ದೆ ಬಿಟ್ಟು, ಊಟ ತಿಂಡಿ ಬಿಟ್ಟು ಗೊಬ್ಬರದ ಅಂಗಡಿಗಳ ಮುಂದೆ ರೈತರು ಕ್ಯೂ ನಿಂತಿದ್ದಾರೆ. ಯೂರಿಯಾ ಗೊಬ್ಬರ ಅವಶ್ಯಕತೆಗಿಂತ ಜಾಸ್ತಿ ಇದೆ ಅಂತೇಳಿ ಬಡಾಯಿ ಕೊಚ್ಚಿದ್ದ ಕೃಷಿ ಸಚಿವರು ಈಗ ಉಲ್ಟಾ ಹೊಡೆದಿದ್ದು ಅನ್ನದಾತರನ್ನ ಮತ್ತಷ್ಟು ಕೆರಳಿಸಿದೆ.
ಇನ್ನೂ ನಮ್ಮ ಹತ್ರ 1,94,579 ಮೆಟ್ರಿಕ್ ಟನ್ನು ಸ್ಟಾಕ್ ಇದೆ ನಮ್ಮ ಹತ್ರ. ಇರಾನ್ ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ. ಆವಾಗ ಹಸಿರು ಕ್ರಾಂತಿ ಆದಾಗ ಹೆಚ್ಚು ನಾವು ಬೇಕು ಅಂತೇಳಿ ಬೆಳೆಸಿ ಅಲ್ಲಿಂದ ಇಲ್ಲಿವರೆಗೂ ಬಂದುಬಿಟ್ಟಿದ್ದೀವಿ. ಈಗ ಅದು ಕಡಿಮೆ ಮಾಡಬೇಕು ಅಂದರೆ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ.
10 ಚೀಲ, 20 ಚೀಲ, 30 ಚೀಲ ಒಳಗಿದ್ದೊಳಗೆ ಕೊಟ್ಟು ಕಳಿಸ್ತಾರೆ ರೀ ಅವರು. ಅಂಗಡಿಯವ್ರು ಬಂದು ಕೇಳಿದ್ರೆ ಇಲ್ಲ ಅಂತಾರೆ.
ನಾಳೆ ಬರ್ತಾ ನಾಡ್ದು ಬರ್ತಾ ಏನ್ ಸತ್ತಿಂದ ಬರ್ತ ನಾವು ಸತ್ತಿಂದ.
ಇವರು ಕೃಷಿ ಸಚಿವರೋ ಅಥವಾ ಕೃಷಿ ಇಲಾಖೆ ಸಲಹಾ ಕೇಂದ್ರದ ಅಧಿಕಾರಿಯೋ ಎಂಬ ಅನುಮಾನ ಮೂಡುತ್ತಿದೆ. ಯೂರಿಯಾ ಬೇಕು ಅಂತ ರೈತರು ಬೀದಿಗೆ ಇಳಿದಿದ್ರೂ ಕೂಡ ಯೂರಿಯಾ ಕೊಡಲು ಆಗುತ್ತಿಲ್ಲ. ಯೂರಿಯಾ ಕೊಡಲು ಕೈಲಾಗದವರಿಂದ ಉಚಿತ ಸಲಹೆಗಳಂತೂ ಪುಂಖಾನುಪುಂಖವಾಗಿ ಮೊಳಗುತ್ತಿದೆ. ರೈತರಿಗೆ ಗೊಬ್ಬರ ಪೂರೈಸಲು ಸಾಧ್ಯವಾಗದಿದ್ದಕ್ಕೆ ಕುಂಟು ನೆಪ ಒಡ್ಡಿದ್ದಾರೆ. ಇದು ರಾಸಾಯನಿಕ ಗೊಬ್ಬರ ಬಳಕೆ ತಗ್ಗಿಸುವ ಪ್ರಯತ್ನವಂತೆ, ಸಾವಯವ ಕೃಷಿಗೆ ಪ್ರೋತ್ಸಾಹ ಯತ್ನ ಅಂದುಬಿಟ್ರು ನಮ್ಮ ಕೃಷಿ ಸಚಿವರು ಚಲುವರಾಯಸ್ವಾಮಿ.
ಯೂರಿಯಾನ DAPನ ಕಡಿಮೆ ಮಾಡೋದ್ರಿಂದ ಇಳುವರಿ ಕಡಿಮೆ ಆಗಲ್ಲ. ಎಲ್ಲ ಬೆಳೆಗೂ ಆಲ್ಟರ್ನೇಟ್ ನಾವು ನ್ಯಾನೋ DAP, nano urea ಕೊಡ್ತಾ ಇರ್ತಕ್ಕಂಥದ್ದು ಮತ್ತು ಈ ಸಾವಯವ ಗೊಬ್ಬರ ಉಪಯೋಗಿಸ್ತಕ್ಕಂಥದ್ದು, ಗ್ರೀನ್ ಮೆನ್ಯೂರ್ಗೆ ನಾವು ಸ್ವಲ್ಪ ಹೆಚ್ಚು ಲಾಸ್ಟ್ ಟೈಮು ಅಡಿಷನಲಾಗಿ ನಾವು ಬಜೆಟ್ ಕೊಟ್ಟಿದ್ದು, ಇದನ್ನೆಲ್ಲ ಪ್ರಯತ್ನ ನಡೀತಾ ಇದೆ. ಇದು ಒಳ್ಳೆಯದು.
ಇದಿಷ್ಟೇ ಅಲ್ಲ, ಗೊಬ್ಬರದ ವಿಚಾರಕ್ಕೆ ದಿನಕ್ಕೊಂದು ಹೇಳಿಕೆ ನೀಡುತ್ತಿರುವ ಕೃಷಿ ಸಚಿವರ ಮಾತಿನಿಂದ ಎಲ್ಲರಲ್ಲೂ ಗೊಂದಲ ಎದ್ದಿದೆ. ಮೊನ್ನೆ ಸಮಸ್ಯೆಯೇ ಇಲ್ಲ ಅಂದಿದ್ರು, ಇರಾನ್ ಸಂಘರ್ಷದ ನೆಪ ಹೇಳಿದ್ರು, ಇದೀಗ ವಾಡಿಕೆಗಿಂತಲೂ ಹೆಚ್ಚು ಬಿತ್ತನೆಯಿಂದ ಸಮಸ್ಯೆ ಅಂತಿದ್ದಾರೆ.
ಏನು ರಿಕ್ವೈರ್ಮೆಂಟ್ ಇತ್ತು ಅಷ್ಟನ್ನು ಸೇಲ್ ಆಗಿದೆ. ಇನ್ನೂ ನಮ್ಮ ಹತ್ರ 1,94,579 ಮೆಟ್ರಿಕ್ ಟನ್ನು ಸ್ಟಾಕ್ ಇದೆ ನಮ್ಮ ಹತ್ರ. ಯಾರೂ ರೈತರು ಆತಂಕ ಪಡ್ತಕ್ಕಂಥದ್ದು ಬೇಡ. ಹಂತ ಹಂತವಾಗಿ ತರಿಸ್ತಾ ಇದ್ದೀವಿ. ಸಾಧ್ಯವಾದಷ್ಟು ಮಟ್ಟಿಗೆ ತೊಂದರೆ ಆಗದಂಗೆ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಸರ್ಕಾರ, ನಮ್ಮ ಇಲಾಖೆ ತಗೋತೀವಿ.
100ಕ್ಕೆ 100 ಇಲ್ಲ. ಎರಡೇ ಕಾರಣಕ್ಕೆ. ಒಂದು ಸಮಸ್ಯೆ ಇದೆ, ಇರಾನ್ ಫೈಟಿಂಗ್ ನಡೀತಾ ಇರೋದ್ರಿಂದ ಇಂಪೋರ್ಟ್ ಆಗ್ತಾ ಇಲ್ಲ. ಚೈನಾದವರು ಪೂರ್ತಿ ಸ್ಟಾಪ್ ಮಾಡಿದ್ದಾರೆ. ರೈತರಿಗೆ ನಿರಂತರವಾಗಿ ಕಳೆದ ಒಂದು ವಾರದಿಂದ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆ ಇವತ್ತು ಸೋಯಿಂಗ್ ಇದೆ ಅವರಷ್ಟೇ ಅಂಗಡಿ ಹತ್ರ ಹೋದರೆ ತೊಂದರೆ ಇಲ್ಲ. ಸೊ ಲೇಟಾಗಿ ಒಂದು ತಿಂಗಳು ಬೇಕಾಗಿರೋರು ಸಹ ಇವತ್ತೇ ಹೋಗ್ತಕ್ಕಂಥದ್ದು ಬೇಡ, ನಿಮಗೆ ಈ ವಾರ ಆದಮೇಲೂ ಸಿಗುತ್ತೆ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ.
ಕೃಷಿ ಸಚಿವರ ಉಡಾಫೆ ಉತ್ತರದ ಪರಿಣಾಮ ಗದಗ್ನಲ್ಲಿ ರೈತರ ಹಗಲಿರುಳ ಹೋರಾಟ. ಗದಗ್ ಜಿಲ್ಲೆ ಲಕ್ಷ್ಮೇಶ್ವರದಲ್ಲಿ ರಸಗೊಬ್ಬರ ಅಂಗಡಿಗಳ ಮುಂದೆ ರೈತರು ಕ್ಯೂ ನಿಲ್ಲುವಂತಾಗಿದೆ. ಯೂರಿಯಾಗಾಗಿ ರಾತ್ರಿಯಿಡೀ ಕಾಯುವ ಸ್ಥಿತಿ ಎದುರಾಗಿದೆ. ಟ್ರ್ಯಾಕ್ಟರ್ಗಳಲ್ಲೇ ರಾತ್ರಿ ಪೂರ್ತಿ ಕಾಯಬೇಕು. ಊಟ, ನಿದ್ದೆ ಎಲ್ಲವೂ ಅಲ್ಲೇ. ಮಳೆ, ಗಾಳಿ, ಚಳಿ ಲೆಕ್ಕಿಸದೆ ಗೊಬ್ಬರಕ್ಕಾಗಿ ಕ್ಯೂ ನಿಂತು ರಾತ್ರಿ ಇಡೀ ಕಾದರೂ ಸಿಗುತ್ತಿಲ್ಲ ಯೂರಿಯಾ. ಗದಗ್ನ ನಾಮಜೋಶಿ ರಸ್ತೆಯಲ್ಲೂ ರೈತರು ಬೀದಿಗೆ ಬಂದಿದ್ದಾರೆ. ಜನರಂತೂ ಸಿದ್ದರಾಮಯ್ಯನವರೇ ಯೂರಿಯಾ ಭಾಗ್ಯ ಕೊಡಿ ಅಂತ ಗೋಳಾಡುತ್ತಿದ್ದಾರೆ.
ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬೇಕು ನಾವು, ಅವರೆಲ್ಲ ರೈತರಿಗೆಲ್ಲ ಸಹಾಯ ಮಾಡಬೇಕು. ಈ ಗೊಬ್ಬರ ಈ ಥರ ಹಿಂಗೆಲ್ಲ ಕ್ಯೂ ಹಚ್ಚಿ ಬೆಳಗಿಂದ ಬಂದರೂ ನಮ್ಗೆ ಗೊಬ್ಬರ ಸಿಗ್ತಾ ಇಲ್ಲ. ಒಬ್ರಿಗೆ 2 ಚೀಲ ಅಂತಂದ್ರೆ ನಮ್ಗೆ ಹೊಲಕ್ಕೆ ಇದು ಸಾಕಾಗ್ತಾ ಇಲ್ಲ. ಇದು.
ಜಿಲ್ಲೆಯಲ್ಲಿ ಯೂರಿಯಾ ಕೊರತೆ ಇರೋದನ್ನ ಒಪ್ಪಿಕೊಳ್ತಾರೆ ಅಧಿಕಾರಿಗಳು. ಜಿಲ್ಲೆಯಲ್ಲಿ 29,000 ಮೆಟ್ರಿಕ್ ಟನ್ ಯೂರಿಯಾಗೆ ಬೇಡಿಕೆ ಇದ್ದು 5,000 ಮೆಟ್ರಿಕ್ ಟನ್ ಯೂರಿಯಾ ಕೊರತೆ ಎದುರಾಗಿದೆ ಅಂತಾರೆ. ಕೃಷಿ ಇಲಾಖೆ ಆಯುಕ್ತರ ಗಮನಕ್ಕೂ ಮಾಹಿತಿ ತಂದಿದ್ದೇವೆ ಅಂತಾರೆ.
ಅಂತ್ಯದವರೆಗೆ ನಮಗೆ ಒಟ್ಟಾರೆ ಬೇಡಿಕೆ 17,700 ಮೆಟ್ರಿಕ್ ಟನ್ನು, 19,222 ಮೆಟ್ರಿಕ್ ಟನ್ ಈಗಾಗಲೇ ಸೇಲ್ ಆಗಿದೆ. ಬ್ಯಾಲೆನ್ಸ್ ನಮ್ಮಲ್ಲಿ 1,700 ಟನ್ ಮಾತ್ರ ಲಭ್ಯ ಇದೆ.
ಹಾವೇರಿ ಜಿಲ್ಲೆಯಲ್ಲೂ ಯೂರಿಯಾಗಾಗಿ ರೈತರು ಅಧಿಕಾರಿಗಳ ನಡುವೆ ಗಲಾಟೆಯಾಗಿದೆ. ಮಧ್ಯರಾತ್ರಿಯಿಂದ ಸಾಲುಗಟ್ಟಿ ರೈತರು ನಿಂತಿದ್ದರೂ ಕೂಡ ಕೊರತೆ ಹಿನ್ನೆಲೆಯಲ್ಲಿ ಒಂದೊಂದೇ ಬ್ಯಾಗ್ ವಿತರಣೆ ಮಾಡಲಾಗ್ತಿದೆ. ಯೂರಿಯಾ ಇದ್ದ ಸೊಸೈಟಿಯೊಳಗೆ ನುಗ್ಗಿದ್ದ ರೈತರ ಮೇಲೆ ಲಾಠಿ ಪ್ರಹಾರ ಮಾಡಲಾಗಿದೆ. ಪರಿಣಾಮ ತಾತ್ಕಾಲಿಕವಾಗಿ ಗೊಬ್ಬರ ವಿತರಣೆ ಬಂದ್ ಮಾಡಲಾಗಿದೆ.
ಕೃಷಿ ಸಚಿವರು ಕೂಡಲೇ ರಸಗೊಬ್ಬರ ಎಲ್ಲೆಲ್ಲಿ ಕೊರತೆ ಇದೆ ಅಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾನ್ಯ ಕೃಷಿ ಸಚಿವರು ಮತ್ತು ಸಂಬಂಧಪಟ್ಟ ಕೃಷಿ ಇಲಾಖೆ ಅಧಿಕಾರಿಗಳು ಮಾಡಬೇಕು. ಇಲ್ಲಾಂದ್ರೆ ರೈತರು ದಂಗೆ ಏಳುವಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ.
ಕೊಪ್ಪಳದಲ್ಲಿ ಸೂರ್ಯ ಹುಟ್ಟೋ ಮುನ್ನವೇ ಗೊಬ್ಬರಕ್ಕಾಗಿ ಕ್ಯೂ ನಿಲ್ಲಬೇಕಾಗಿದೆ. ಯೂರಿಯಾ ವಿತರಣಾ ಕೇಂದ್ರದ ಮುಂದೆ ಮಹಿಳೆಯರು ಕೂಡ ಕ್ಯೂ ನಿಲ್ತಿದ್ದಾರೆ. ಯೂರಿಯಾ ಖಾಲಿಯಾಗಿದೆ ಎಂಬ ಬೋರ್ಡ್ ನೋಡಿ ಎಲ್ಲರೂ ಸರ್ಕಾರಕ್ಕೆ ಶಾಪ ಹಾಕ್ತಿದ್ದಾರೆ.
ಗೊಬ್ಬರ ಕೊಡ್ತೀವಿ ಅಂತಾರ, ಕುಂದ್ರದು ಕೂಳಿಲ್ದ ನೀರಿಲ್ದ ಕುಂತ ಹೋಗೋದ್ರಿ ಸಾರ. ನಾವ್ ಎಷ್ಟ್ ದಿವಸ ಕಾಯನ, ಹೊಲ ಒಣಗೋಕಾವು, ಒಣಗೋಗಿನ್ ಗೊಬ್ಬರ ಸಿಗ್ತತ್ತ.
ಕೃಷಿ ಸಚಿವರೇ, ರಾಯಚೂರಿನ ಕಥೆ ನೋಡಿ. ಯೂರಿಯಾಕ್ಕಾಗಿ ಸೊಸೈಟಿ ಅಧಿಕಾರಿಯೊಟ್ಟಿಗೆ ರೈತರು ಹೇಗೆ ವಾಗ್ವಾದ ಮಾಡ್ತಿದ್ದಾರೆ ನೋಡಿ. ರಾತ್ರಿ ಇಡೀ ಕಾದರೂ ಸಿಕ್ತಿಲ್ಲ ಅಂತ ವಿತರಣಾ ಕೇಂದ್ರದ ಮುಂದೆ ಧರಣಿ ಮಾಡ್ತಿದ್ದಾರೆ. ದುಡ್ಡು ಇರೋರು ಬ್ಲ್ಯಾಕ್ನಲ್ಲಿ ಚೀಲಕ್ಕೆ 300ರಿಂದ 400 ಕೊಟ್ಟು ಖರೀದಿ ಮಾಡ್ತಿದ್ದಾರೆ. ಆದರೂ ಗೊಬ್ಬರಕ್ಕಾಗಿ ರೈತರನ್ನ ಸತಾಯಿಸುತ್ತಿದ್ದಾರೆ ಅಧಿಕಾರಿಗಳು.
ಲೈನ್ ನಿಂತು ತಗೋಬೇಕಾದ್ರೆ 3 ಚೀಲ, 4 ಚೀಲ, 5 ಚೀಲ, 10 ಚೀಲ ಕೊಡ್ತಾರೆ.
ಒಳಗ್ಲಿದ್ದ ಬಂದವನಿಗೆ 50 ಚೀಲ, 100 ಚೀಲ, 200 ಚೀಲ, 300 ಚೀಲ. ಈಗ ಹೆಚ್ಚು ಕಮ್ಮಿ ಆದರೆ ನೀವು ನಡ್ರಿ ಅಂತ ಹೊರಗ್ಲಿ ಒಳಗೆ ಹೋದ ರೈತರನ್ನ ಹೊರಗೆ ದಬ್ಬಿ ಬಿಡ್ತಾರೆ. ನೀವು ಏ ನಡಿ ಬಂದ್ ಮಾಡ್ತೀವಿ ನಾವು, ಅದಕ್ಕೆ ಹೋಗ್ತೀವಿ ಇದಕ್ಕೆ ಹೋಗ್ತೀವಿ ಅಂತ.
ಕೃಷಿ ಸಚಿವರ ಉಡಾಫೆ ಉತ್ತರದ ಪರಿಣಾಮ ಲಿಂಗಸಗೂರಿನಲ್ಲಿ ಪ್ರಭಾವಿಗಳದ್ದೇ ದರ್ಬಾರ್. ರಾಯಚೂರು ಜಿಲ್ಲೆಯ ಲಿಂಗಸಗೂರಿನಲ್ಲೂ ಕಳೆದೊಂದು ವಾರದಿಂದಲೂ ಗೊಬ್ಬರಕ್ಕಾಗಿ ಪರದಾಟ. ನಿತ್ಯವೂ ಬರೋದು, ಸಾಲುಗಟ್ಟಿ ನಿಲ್ಲೋದು, ಬರಿಗೈಯಲ್ಲಿ ಹೋಗೋದು ಸಾಮಾನ್ಯವಾಗಿ ಬಿಟ್ಟಿದೆ. ಪ್ರಭಾವಿಗಳು ದೊಡ್ಡವರಿಗೆ ಮಾತ್ರ ಬ್ಲ್ಯಾಕ್ನಲ್ಲಿ ಯೂರಿಯಾ ಸಿಗ್ತಿದೆ. ಆದ್ರೆ ರೈತರು ದಿನವಿಡೀ ಕಾದರೂ ಗೊಬ್ಬರ ಸಿಗ್ತಿಲ್ಲ.
ಗೊಬ್ಬರ ಬಿತ್ತ ಟೈಮ್ ಈಗ ಒಂದು ತಿಂಗಳಾಯ್ತು, ಗೊಬ್ಬರ ಬಿತ್ತಕತ್ತೀವಿ, ಸರಿಯಾಗಿ ಗೊಬ್ಬರ ಸಿಗ್ತಾ ಇಲ್ಲೇನಿಲ್ಲ. JD ಅವ್ರನ್ನ ಕೇಳಿದ್ರೆ ಏನಂತಾರ ಅಂತಂದ್ರೆ, ಗೊಬ್ಬರ ಸೊಸೈಟಿಗಳಲ್ಲಿ ಸಿಗ್ತದ ನೋಡ್ರಿ, ಅಲ್ಲಿ ಕಳಿಸಿವಿ, ಅಲ್ಲಿ ಸ್ಟಾಕ್ ಜಗ್ಗದ ಅಂತ ಅವ್ರು ಹೇಳ್ತಾರ. DC ಕೇಳಿದ್ರೆ ಗೊಬ್ಬರದ ಕೊರತೆ ಇಲ್ಲ ಅಂತಾರ.
ಬರೀ ಕೆಲಸ ಬಿಟ್ಟು 2 ದಿನ 3 ದಿನ ಬಂದು ಹೋಗ್ಬೇಕಂದ್ರೆ ಅಲ್ಲಿ ಕೆಲಸನ ಮಾಡ್ಬೇಕಾ ಅಥವಾ ಇಲ್ಲಿ ಬರೀ ಗೊಬ್ಬರಕ್ಕಂತ ನಿಂದಿರ್ಬೇಕಾ ನಾವು ಇಲ್ಲಿ?
ಚಿತ್ರದುರ್ಗ ಜಿಲ್ಲೆಯಲ್ಲಿ ಯೂರಿಯಾ ಖರೀದಿಗೆ ರೈತರು ಪರದಾಡುವಂತಾಗಿದೆ. ಅಂಗಡಿಗಳು, ಸೊಸೈಟಿಗಳು ಎಲ್ಲೂ ಕೂಡ ಯೂರಿಯಾ ಸಿಗ್ತಿಲ್ಲ. ಶೀಘ್ರವೇ ಯೂರಿಯಾ ಸಿಗುತ್ತೆ ಅಂತಿದ್ದಾರೆ ಅಧಿಕಾರಿಗಳು.
ಸುಮಾರು ಕಡೆ ಎಲ್ಲ ಅಂಗಡಿಗಳು ಅಲ್ಲಿ ಇಲ್ಲಿ ಎಲ್ಲ ತಿರುಗಾಡ್ತಾರೆ, ಎಲ್ಲಿ ಸಿಗ್ತಾ ಇಲ್ಲ. ಇಲ್ಲಿನೂ ಬಂದಿಲ್ಲ ಅಂತ ಹೇಳ್ತಾರೆ, ನಾಳೆ ಬರ್ತದೆ ಅಂತಾರೆ. ನೋಡ್ಬೇಕು, ಅದು ಬಂದಾಗಲೇ ಗ್ಯಾರಂಟಿ.
ದಾವಣಗೆರೆ ಅಣಜಿಯಲ್ಲಿ ಯೂರಿಯಾ ಸಿಗದೆ ರೈತರು ರೊಚ್ಚಿಗೆದ್ದಿದ್ದಾರೆ. ಟೈರ್ಗೆ ಬೆಂಕಿ ಹಚ್ಚಿ ರಸ್ತೆ ತಡೆದು ಪ್ರತಿಭಟನೆ ಮಾಡಿದ್ದಾರೆ. ಗೊಬ್ಬರದ ಅಂಗಡಿ ಬಂದ್ ಮಾಡಿ ಆಕ್ರೋಶ ಹೊರಹಾಕಿದ್ದಾರೆ. ಈ ಎಲ್ಲದರ ಮಧ್ಯೆಯೇ ಸರ್ಕಾರ ಅಲರ್ಟ್ ಆಗಿದೆ. ರೈತರು ಬೀದಿಗೆ ಬಿದ್ದ ಮೇಲೆ ಕಡೆಗೂ ಸರ್ಕಾರ ಕಣ್ತೆರೆದಿದೆ. ಕೇಂದ್ರ ರಾಸಾಯನಿಕ ಮತ್ತು ರಸಗೊಬ್ಬರ ಸಚಿವ ನಡ್ಡಾಗೆ ಸಿಎಂ ಪತ್ರ ಬರೆದಿದ್ದಾರೆ. ಕೂಡಲೇ ಯೂರಿಯಾ ಒದಗಿಸುವಂತೆ ಮನವಿ ಮಾಡಿದ್ದಾರೆ. ರಾಜ್ಯಕ್ಕೆ 11,17,000 ಮೆಟ್ರಿಕ್ ಟನ್ ಯೂರಿಯಾ ಹಂಚಿಕೆಯಾಗಿದೆ. ಆದರೆ 5,16,951 ಮೆಟ್ರಿಕ್ ಟನ್ ಮಾತ್ರ ಸರಬರಾಜು ಆಗಿದೆ. ಜುಲೈವರೆಗೆ 6,80,655 ಮೆಟ್ರಿಕ್ ಟನ್ ಯೂರಿಯಾ ಅಗತ್ಯವಿತ್ತು. ಈ ಬಾರಿ ರಾಜ್ಯದಲ್ಲಿ ಮುಂಗಾರು ಮಳೆ ಬೇಗ ಆಗಿದೆ. ಇದರಿಂದ ಕೃಷಿ ಚಟುವಟಿಕೆ ಬೇಗ ಪ್ರಾರಂಭವಾಗಿದೆ. ಕೂಡಲೇ ರಾಜ್ಯಕ್ಕೆ ಹಂಚಿಕೆಯಾಗಿರುವ ಯೂರಿಯಾ ಒದಗಿಸಬೇಕೆಂದು ಸಿಎಂ ಪತ್ರ ಬರೆದಿದ್ದಾರೆ. Bureau report, News18.
ದೆಹಲಿಯಲ್ಲಿ ಇವತ್ತು ಕಾಂಗ್ರೆಸ್ನ ರಾಷ್ಟ್ರೀಯ OBC ಭಾಗಿದಾರಿ ನ್ಯಾಯ ಸಮ್ಮೇಳನ ನಡೆಯಿತು. 21 ವರ್ಷದ ರಾಜಕೀಯ ಜೀವನದಲ್ಲಿ OBC ವರ್ಗಕ್ಕೆ ನ್ಯಾಯ ಕೊಡಿಸುವಂತಹ ನಿಟ್ಟಿನಲ್ಲಿ ನನ್ನಿಂದ ಎಲ್ಲ ಕೆಲಸವನ್ನು ಮಾಡೋದಕ್ಕೆ ಆಗಿಲ್ಲ, ಅದನ್ನೀಗ ಸರಿಪಡಿಸ್ಕೊಳ್ತಾ ಇದ್ದೀನಿ ಅಂತೇಳಿ ರಾಹುಲ್ ಗಾಂಧಿ ಅವರು ಹೇಳ್ಕೊಂಡಿದ್ದಾರೆ. ಇನ್ನೊಂದು ಕಡೆ ಪ್ರಧಾನಿ ಮೋದಿ ಮೇಲ್ಜಾತಿಗೆ ಸೇರಿದವರು ಈಗ OBC ಅಂತಿದ್ದಾರೆ, ಅವರು ಮುಖ್ಯಮಂತ್ರಿ ಆದ ಮೇಲೆ ತಮ್ಮ ಜಾತಿಯನ್ನು OBC ಪಟ್ಟಿಗೆ ಸೇರಿಸಿದ್ರು ಅಂತೇಳಿ ಖರ್ಗೆ ಅವರು ಗುಡುಗಿದ್ದಾರೆ. ಇದೆಲ್ಲದರ ಮಧ್ಯೆ ತೆಲಂಗಾಣದಲ್ಲಿ ನಡೆದಿರುವಂತಹ ಜಾತಿ ಗಣತಿಯ ಬಗ್ಗೆ ಕಾಂಗ್ರೆಸ್ ನಾಯಕರಿಂದ ವ್ಯಾಪಕ ಶ್ಲಾಘನೆ ಕೂಡ ವ್ಯಕ್ತವಾಯಿತು.
ये बब्बर शेर कार्यकर्ता।
एक चीज में
ದೇಶದಲ್ಲಿ ಬಿಹಾರ್ ಸೇರಿದಂತೆ ಮುಂಬರುವ ಅನೇಕ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳ ಮೇಲೆ ಕಾಂಗ್ರೆಸ್ ಕಣ್ಣಿಟ್ಟಿದೆ. ಅದರಲ್ಲೂ ಬಿಹಾರದಲ್ಲಿ ನಿರ್ಣಾಯಕವಾಗಿರುವ ಒಬಿಸಿ ಮತದಾರರನ್ನ ಹೆಚ್ಚು ಹೆಚ್ಚು ಸೆಳೆಯಲು ಕಾಂಗ್ರೆಸ್ ರಣತಂತ್ರ ರೂಪಿಸಿದೆ. ಇವತ್ತು ದೆಹಲಿಯ ಟಾಲ್ಕ್ಟೋರಾ ಕ್ರೀಡಾಂಗಣದಲ್ಲಿ ನಡೆದ ಕಾಂಗ್ರೆಸ್ ಒಬಿಸಿ ಭಾಗೀದಾರಿ ನ್ಯಾಯ ಸಮ್ಮೇಳನ ಸಹ ಇದನ್ನೇ ಪ್ರತಿಧ್ವನಿಸಿತು. ಒಬಿಸಿ ಮತದಾರರನ್ನ ಗುರಿಯಾಗಿಸಿಯೇ ಕಾಂಗ್ರೆಸ್ ನಾಯಕರು ಭರ್ಜರಿ ಭಾಷಣ ಮಾಡಿದ್ರು. ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ ಖರ್ಗೆ, ಸಿದ್ದರಾಮಯ್ಯ, ಭೂಪೇಶ್ ಬಘೇಲ್ ಸೇರಿದಂತೆ ದೇಶದ ಎಲ್ಲಾ ರಾಜ್ಯಗಳಿಂದ ಬಂದಿದ್ದ ಕಾಂಗ್ರೆಸ್ ಪ್ರಮುಖರು ಸಮ್ಮೇಳನಕ್ಕೆ ಸಾಕ್ಷಿಯಾದ್ರು. ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತೆಯೇ ಕಾಂಗ್ರೆಸ್ ಪಕ್ಷ ಕಟ್ಟಲು, ಸಂವಿಧಾನ ಉಳಿಸಲು ಹೋರಾಡ್ತೇವೆ ಮತ್ತು ಗೆಲ್ಲುತ್ತೇವೆ ಅಂತ ಸಾಮೂಹಿಕ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ರು.
सामूहिक शपथ गांधी जी के नेतृत्व में भारतवर्ष की स्वतंत्रता के लड़े थे, लड़ेंगे।
ಇನ್ನು ಒಬಿಸಿ ನ್ಯಾಯ ಸಮ್ಮೇಳನದಲ್ಲಿ ತೆಲಂಗಾಣ ಜಾತಿ ಜನಗಣತಿಯೇ ಹೈಲೈಟ್ ಆಯಿತು. ತೆಲಂಗಾಣ ಜಾತಿ ಜನಗಣತಿ ಮುಂದಿಟ್ಕೊಂಡು ಬಿಜೆಪಿ, ಆರ್ಎಸ್ಎಸ್ ಹಾಗೂ ಪ್ರಧಾನಿ ಮೋದಿ ಅವರ ಮೇಲೆ ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಆಕ್ರೋಶ ಹೊರಹಾಕಿದ್ರು. ಅದರಲ್ಲೂ ರಾಹುಲ್ ಗಾಂಧಿ ಜಾತಿ ಜನಗಣತಿ ಬಗ್ಗೆ ಆಡಿದ ಸರಿ ತಪ್ಪುಗಳ ಆತ್ಮಾವಲೋಕನದ ಮಾತುಗಳಿಗೆ ಭರ್ಜರಿ ಶಿಳ್ಳೆ ಚಪ್ಪಾಳೆಗಳು ಕೇಳಿಬಂತು. ಒಬಿಸಿಗೆ ನನ್ನಿಂದ ಅನ್ಯಾಯ ಆಗಿದೆ, ತಪ್ಪು ತಿದ್ದುಕೊಳ್ತೀನಿ ಎಂದ ರಾಹುಲ್ ಗಾಂಧಿ.
अब मैं 2004 से राजनीति कर रहा हूं, 21 साल हो गए कांग्रेस पार्टी में, और मेरे अंदर भी एक चीज मैंने मिस कर दी, एक गलती मैंने की। क्या थी? जो ओबीसी वर्ग है उसका जिस प्रकार से मुझे प्रोटेक्शन करना था मैंने नहीं किया, क्योंकि अगर, और इसका कारण था आपकी जो इश्यूज थी उस समय मुझे गहराई से नहीं समझ आई। मैं स्टेज से कह देता हूं, मेरी रिग्रेट क्या है, अगर मुझे आपकी हिस्ट्री के बारे में, आपकी इश्यूज के बारे में थोड़ा सा भी ज्यादा मालूम होता, मैं तभी जाति जनगणना करा देता। वो निकल गया, और मैं स्टेज से कह रहा हूं वो गलती है मेरी, और कांग्रेस पार्टी की गलती नहीं है, मेरी गलती है, और इस गलती को मैं ठीक करने जा रहा हूं।
ಹೀಗೆ ಒಬಿಸಿ ವರ್ಗಕ್ಕೆ ನ್ಯಾಯ ಕೊಡಿಸ್ತೀನಿ, ನನ್ನಿಂದಾದ ತಪ್ಪು ಸರಿಪಡಿಸಿಕೊಳ್ತೀನಿ ಅಂದ ರಾಹುಲ್ ಗಾಂಧಿ. ತೆಲಂಗಾಣದ ಜಾತಿ ಗಣತಿಯಿಂದ ದೇಶದ ರಾಜಕೀಯದಲ್ಲಿ ಕಂಪನವಾಗಿದೆ ಅಂದ್ರು.
क्योंकि जो हमने तेलंगाना में किया है, आपको वो पॉलिटिकल अर्थक्वेक है, वो हिंदुस्तान की राजनीतिक जमीन को उसने हिला दिया है। अभी आपको उसका जो आफ्टर शॉक है वो अभी आपको लगा नहीं है, मगर वो काम हो गया है।
ಒಬಿಸಿ ನ್ಯಾಯ ಸಮ್ಮೇಳನದಲ್ಲಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಭಾಷಣ ಮಾಡಿದ್ರು. ಇದೇ ಸಮ್ಮೇಳನದಲ್ಲಿ ಖರ್ಗೆ ಪ್ರಧಾನಿ ಮೋದಿ ಮೇಲ್ಜಾತಿಗೆ ಸೇರಿದವರು, ಆಮೇಲೆ ತಮ್ಮನ್ನ ತಾವು ಒಬಿಸಿ ಅಂತ ಕರ್ಕೊಂಡ್ರು ಅಂತಾನು ಆರೋಪಿಸಿದ್ರು.
बैकवर्ड तो खुद ही मोदी साहब बोलते हैं। जब वो पहले अपर कास्ट में थे, लेकिन बाद में जब वो चीफ मिनिस्टर बने, अपना नाम उन्होंने अपने कम्युनिटी का नाम उन्होंने बैकवर्ड लिस्ट में डलवा लिया। किसी को पता ही नहीं चला। हम लोगों को भी पता चला जब वो एमपी बने और प्राइम मिनिस्टर बने, और उन्होंने शुरू किया अपनी चालबाजी हर जगह। बैकवर्ड में गए तो मैं बैकवर्ड हूं बोलना। भाइयों और बहनों, मैं बैकवर्ड का आदमी हूं, ये कांग्रेस वाले मुझे सता रहे हैं। अरे हम कहां सता रहे भाई, तुम सबको सता रहे हैं। तुम सबको सता रहे, सबको मट्टी में मिला के तुम अकेले जिंदा रहना चाहते हैं, और ये नहीं चलेगा।
ಇನ್ನು ದೆಹಲಿ ಒಬಿಸಿ ಭಾಗೀದಾರಿ ನ್ಯಾಯ ಸಮ್ಮೇಳನದಲ್ಲಿ ಸಿದ್ದರಾಮಯ್ಯನವರು ಬೆಂಗಳೂರಲ್ಲಿ ನಡೆದ ಸಮ್ಮೇಳನದ ನಿರ್ಧಾರಗಳ ಘೋಷಣೆ ಮಾಡಿದ್ರು.
Recently, the Advisory Council of the OBC Department AICC was held in Bangalore, in which meeting we have passed three resolutions. One among them is Bengaluru Declaration. The census must include social, economic, educational, employment, political aspects of each individual and caste, with Telangana sheep caste survey as a role model.
ರಾಷ್ಟ್ರೀಯ ಕಾಂಗ್ರೆಸ್ ಒಬಿಸಿ ಭಾಗೀದಾರಿ ನ್ಯಾಯ ಸಮ್ಮೇಳನ ಕಾಂಗ್ರೆಸ್ಗೆ ಹೇಗೆ ಶಕ್ತಿ ತುಂಬುತ್ತೋ ಗೊತ್ತಿಲ್ಲ. ಆದ್ರೆ ತೆಲಂಗಾಣ ಜಾತಿ ಸಮೀಕ್ಷೆ ವರದಿಗೆ ಒತ್ತು ಕೊಟ್ಟಿದ್ರು. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ನಡೆಸಿದ್ದ ಹಳೆ ಜಾತಿ ಜನಗಣತಿ ಬಗ್ಗೆ ಎಲ್ಲೂ ಪ್ರಸ್ತಾಪ ಆಗ್ಲಿಲ್ಲ. ಹೊಸದಾಗಿ ಮರು ಜಾತಿ ಜನಗಣತಿ ಆಗ್ತಿರೋ ಬಗ್ಗೆಯೂ ಚರ್ಚೆ ಆಗ್ಲಿಲ್ಲ.
Bureau report, News18.
ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯದ ಅಧಿಕಾರಿಗಳ ಜೊತೆಗೆ ಕಾನೂನು ಬಾಹಿರವಾಗಿ ಸಭೆ ನಡೆಸುವುದಕ್ಕೆ ಮುಂದಾಗಿದ್ರು ಅಂತೇಳಿ ವಿಪಕ್ಷಗಳು ಆರೋಪಿಸಿವೆ. ಸಹಕಾರ ಸಚಿವ ರಾಜಣ್ಣ ಕೂಡ ವಿಪಕ್ಷಗಳ ಮಾತಿಗೆ ತಲೆದೂಗಿದ್ದಾರೆ. ಇದನ್ನೇ ಮುಂದಿಟ್ಟುಕೊಂಡು ಬಿಜೆಪಿ ಜೆಡಿಎಸ್ ನಾಯಕರು ವಾಕ್ಸಮರ ಶುರು ಮಾಡ್ತಾ ಇದ್ದಂತೆಯೇ ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ರೀತಿಯ ಯಾವುದೇ ಸಭೆಯನ್ನು ನಡೆಸಿಲ್ಲ ಅಂತೇಳಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಸರ್ಕಾರಿ ಅಧಿಕಾರಿಗಳ ಜೊತೆಗೆ ಸಭೆ ನಡೆಸಿದ್ರು ಅನ್ನೋ ಗಂಭೀರ ಆರೋಪ ಕಾಂಗ್ರೆಸ್ ವಲಯದಲ್ಲಿ ಚರ್ಚೆ ಆಗ್ತಿದೆ. ಖಾಸಗಿ ಹೋಟೆಲ್ನಲ್ಲಿ ಶಾಸಕರು ಸಚಿವರ ಜೊತೆಗೆ ರಣದೀಪ್ ಸಿಂಗ್ ಸುರ್ಜೇವಾಲಾ ಸರಣಿ ಸಭೆ ಮಾಡಿದ್ರು. ಅದೇ ಹೊತ್ತಲ್ಲಿ ಸರ್ಕಾರಿ ಅಧಿಕಾರಿಗಳನ್ನು ಕರೆಸಿ ಸುರ್ಜೇವಾಲಾ ಮೀಟಿಂಗ್ ಮಾಡಿದ್ದಾರೆ. ಇದು ಸಂವಿಧಾನ ಬಾಹಿರ, ಕಾನೂನಿಗೆ ವಿರುದ್ಧ ಅಂತ ಕೆಲ ಕಾಂಗ್ರೆಸ್ ನಾಯಕರು ಪಕ್ಷದೊಳಗೆ ಆಕ್ರೋಶ ಹೊರಹಾಕಿದ್ದಾರೆ. ಇದಕ್ಕೆ ಪುಷ್ಟಿ ಕೊಟ್ಟಿದ್ದು ಸಹಕಾರ ಸಚಿವ ಕೆಎನ್ ರಾಜಣ್ಣ ಅವರ ಹೇಳಿಕೆ. ಸಹಕಾರ ಸಚಿವ ಕೆಎನ್ ರಾಜಣ್ಣ ಸೆಪ್ಟೆಂಬರ್ನಲ್ಲಿ ದೊಡ್ಡ ಕ್ರಾಂತಿ ಆಗತ್ತೆ ಅಂದಿದ್ರು. ನನ್ನ ಹೇಳಿಕೆಗೆ ಈಗಲೂ ಬದ್ಧ ಅಂತಾನೂ ನಿನ್ನೆ ಹೇಳಿದ್ರು. ಇದೇ ಸಹಕಾರ ಸಚಿವ ರಾಜಣ್ಣ ಅವರು ಸುರ್ಜೇವಾಲಾ ಅವರ ಸಭೆಗೂ ಬರದೆ ವಿದೇಶಿ ಪ್ರವಾಸಕ್ಕೆ ಹೋಗಿದ್ರು. ವಿದೇಶಿ ಪ್ರವಾಸಕ್ಕೆ ಹೋಗಿದ್ದಾಗ ಜುಲೈ 16ಕ್ಕೆ ಸುರ್ಜೇವಾಲರನ್ನ ರಾಜಣ್ಣ ಪುತ್ರ ರಾಜೇಂದ್ರ ಭೇಟಿಯಾಗಿದ್ರು. ಸುರ್ಜೇವಾಲಾ ಏನ್ ಅನುದಾನ ಕೊಡಿಸ್ತಾರ ಅಂತಾನೂ ಸಿಟ್ಟಾಗಿದ್ರು. ಈಗ ಸಚಿವ ರಾಜಣ್ಣ ಅವರೇ ಸುರ್ಜೇವಾಲಾ ಅಧಿಕಾರಿಗಳ ಸಭೆ ಮಾಡಿದ್ರೆ ಅದು ಸಂವಿಧಾನ ವಿರೋಧಿ ಅಂತಿದ್ದಾರೆ.
ಅವರು ಇಲಾಖೆಯ ಅಧಿಕಾರಿಗಳನ್ನ ಕರೆದು ಅವರಿಂದ ಅವರು ಯಾವುದೇ ಚರ್ಚೆ ಮಾಡ್ತಕ್ಕಂಥದ್ದಕ್ಕೆ ಅದು ಸಂವಿಧಾನ ವಿರೋಧಿ ಕೆಲಸ. ಅಧಿಕಾರಿಗಳನ್ನ ಕರೆದು ಅವರಿಂದ ಇವರು ಮಾಹಿತಿ ಪಡಿತಕ್ಕಂಥದ್ದಕ್ಕೆ ಅವರಿಗೆ ಯಾವುದೇ ರೀತಿಯ ಕಾನೂನುಬದ್ಧ ಅವಕಾಶ ಇಲ್ಲ.
ಶಾಸಕರುಗಳು, ನಾನು ಬೇರೆ ಭಾಳ ಹಿರಿಯ ಶಾಸಕರು ಮತ್ತು ಮಾತಾಡುವಂಥ ಸಂದರ್ಭದಲ್ಲಿ ಅನುದಾನ ಕೇಳಿದ್ದೀವಿ ಅಂತ ಹೇಳ್ತಾರೆ. ಈಗ ಅನುದಾನ ಸುರ್ಜೇವಾಲ ಅವ್ರು ಕೊಡ್ತಾರ ಅನ್ನೋದೇ ಈಗ ಎಲ್ಲರಿಗೂ ಇದಿರುವಂಥದ್ದು.
2023ರಲ್ಲೂ ಸರ್ಕಾರ ಬಂದ 3 ತಿಂಗಳಿಗೆ ಸುರ್ಜೇವಾಲಾ ಬಿಬಿಎಂಪಿ ಅಧಿಕಾರಿಗಳು ಆಯುಕ್ತರನ್ನ ಕರೆಸಿ ಮೀಟಿಂಗ್ ಮಾಡಿದ್ರು. ಸಭೆಯ ಫೋಟೋಗಳನ್ನ ಅವತ್ತು ಜಮೀರ್ ಅಹಮದ್ ಖಾನ್ ಎಕ್ಸ್ ಖಾತೆಯಲ್ಲಿ ಹಾಕಿದ್ರು. ವಿವಾದ ಆಗ್ತಿದ್ದಂತೆ ಡಿಲೀಟ್ ಕೂಡ ಆಗಿತ್ತು. ಈಗ ಕಳೆದ ವಾರವೂ ಮತ್ತೆ ಅಧಿಕಾರಿಗಳ ಜೊತೆ ರಹಸ್ಯ ಸಭೆ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ ಕೇಳಿಬಂದಿದೆ. ಆದ್ರೆ ಸುರ್ಜೇವಾಲಾ ಯಾವ ಸಭೆಯನ್ನೂ ಮಾಡಿಲ್ಲ ಅಂತಿದ್ದಾರೆ ಸಿಎಂ ಸಿದ್ದರಾಮಯ್ಯ ಹಾಗೂ ಸಚಿವರು.
Why can't you ask Rajanna?
Rajanna ಹೇಳಿದ್ದಾರೆ ಅದು ಸಂವಿಧಾನ ಬಾಹಿರ ಅಂತ ಸರ್.
Rajanna ಈಗ ಆಫೀಸರ್ಸ್ ಎಲ್ಲಿ ಮೀಟಿಂಗ್ ಮಾಡಿದ್ದಾರೆ?
ಅದೇ ಮಾಡಿದರೆ ಒಂದು ಮಾತುಗಳು ಚರ್ಚೆ ಆಗ್ತಾ ಇದೆ ಸರ್ ಬೆಂಗಳೂರಲ್ಲಿ.
ಇಲ್ಲ, ಮಾಡಿದ್ರೆ ತಪ್ಪು, it is not correct. ಅಧಿಕಾರಿಗಳ ಮೀಟಿಂಗ್ ಮಾಡಿಲ್ಲ.
ನಿಮ್ ಗಮನಕ್ಕಿಲ್ವಾ ಸರ್ ಇದು?
ನನ್ನ ಗಮನಕ್ಕೆಲ್ಲ ಮಾಡೇ ಇಲ್ಲ.
ಯಾರು ಹೇಳಿದಾರಪ್ಪ ಗೊತ್ತಿಲ್ಲ ನಿಮಗೇನು ಇಲ್ಲದೆಲ್ಲ ಮಾಹಿತಿ ಬಂದ್ಬಿಡುತ್ತೆ ರೀ.
ಯಾರಾದರೂ ಒಬ್ಬ ಅಧಿಕಾರಿನ ಅವ್ರು ಕರೆದಿರೋದು ನಾನು ನೋಡೇ ಇಲ್ಲ. ನಮ್ಮ ಇಲಾಖೆದಂತೂ ನಾವು ಯಾರನ್ನೂ ಮಾತಾಡ್ಸಿಲ್ಲ. ಬಟ್ ಯಾವ ಇಲಾಖೆ ಅಧಿಕಾರಿಗಳನ್ನು ಸುರ್ಜೇವಾಲ ಅವರು ಕರೆದಿಲ್ಲ. ಅವರು ಶಾಸಕರ ಜೊತೆ, ಮಂತ್ರಿಗಳ ಜೊತೆ ಮಾತನಾಡಿದ್ದಾರೆ.
ಇಲ್ಲ ಇಲ್ಲ, ಅವ್ರು ಇಲ್ಲಿ ಬೆಂಗಳೂರಾಗ ಎಲ್ಲಿದ್ದಾರೆ?
ಅಧಿಕಾರಿಗಳ ಮೀಟಿಂಗ್
ಇಲ್ಲೇ ಇಲ್ಲ.
ತಗೊಂಡಿದ್ದಾರೆ ಸರ್. KN Rajanna ಅವರು ಆಕ್ರೋಶ ವ್ಯಕ್ತಪಡಿಸ್ಯಾರ ಸರ್. ಅವರು ಅದೇ ನಮ್ಮ ಶಾಸಕರ ಮೀಟಿಂಗ್ ತಗೊಳ್ಳಿ, ಅಧಿಕಾರಿಗಳ ಮೀಟಿಂಗ್ ತಗೋರಕ್ಕೆ ಅವ್ರು ಯಾರು ಅಂತೇಳಿ ಸಚಿವರು.
ಇಲ್ಲ ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಯಾಕೆ ನಾನು ಇಲ್ಲೇ ಇದ್ದೀನಿ, ಒಂದು ವಾರ ಹೊತ್ತು ಹೋಗಿಲ್ಲ ನಾನು ಬೆಂಗಳೂರಿಗೆ. ಯಾಕಂದ್ರೆ 2 ವರ್ಷದಿಂದ ಇಲ್ಲೇ ಇಲ್ಲ ಅವ್ರು, ಮುಂಚೆ ಏನಾಗಿದ್ದು ಗೊತ್ತಿಲ್ಲ. ಕೇಳೋಣ, ನನಗೆ ಐಡಿಯಾ ಇಲ್ಲ.
ಸುರ್ಜೇವಾಲಾ ಸಭೆಗೆ ಬಿಜೆಪಿ ಆಕ್ರೋಶ ಹೊರಹಾಕಿದೆ. Siddaramaiah CM, DK Shivakumar DCM, Surjewala super CM ಅಂತಾನೂ ಈ ಹಿಂದೆ ಪೋಸ್ಟ್ಗಳನ್ನ ಹಾಕಿ ವೈರಲ್ ಮಾಡಿತ್ತು. ಈಗ ಜೆಡಿಎಸ್ ಪಕ್ಷ ಸಾಮಾಜಿಕ ಜಾಲತಾಣಗಳಲ್ಲಿ ಆಕ್ರೋಶ ಹೊರಹಾಕಿದೆ. ವಸೂಲಿವಾಲ ಸುರ್ಜೇವಾಲಾ ಕೇವಲ ರಾಜ್ಯ ಉಸ್ತುವಾರಿಯೋ ಕರ್ನಾಟಕದ ಮುಖ್ಯಮಂತ್ರಿಯೋ? ಇಷ್ಟು ದಿನ ಕಾಂಗ್ರೆಸ್ ಶಾಸಕರು ಹಾಗೂ ಸಚಿವರೊಂದಿಗೆ ಸಭೆ ನಡೆಸ್ತಾ ಇದ್ದ ರಣದೀಪ್ ಸುರ್ಜೇವಾಲಾ ಈಗ ಸೂಪರ್ ಸಿಎಂ ರೀತಿ ಸರ್ಕಾರದ ಕಾರ್ಯದರ್ಶಿಗಳು ಮತ್ತು ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದ್ದಾರೆ. ಸುರ್ಜೇವಾಲಾಗೆ ಆ ಅಧಿಕಾರ ಕೊಟ್ಟವರು ಯಾರು? ಸರ್ಕಾರಿ ಅಧಿಕಾರಿಗಳ ಜೊತೆ ಸಭೆ ನಡೆಸುವುದು ಸಂವಿಧಾನ ವಿರೋಧಿ ಕೃತ್ಯ ಅಂತ ಪೋಸ್ಟ್ ಹಾಕಿದೆ. ಸುರ್ಜೇವಾಲಾ ನಿಜಕ್ಕೂ ಸರ್ಕಾರದ ಪ್ರಮುಖ ಅಧಿಕಾರಿಗಳ ಸಭೆ ಮಾಡಿದ್ರೆ ಅದು ಕಾನೂನು ಬಾಹಿರ. ಆದ್ರೆ ಸಭೆನೇ ಮಾಡಿಲ್ಲ ಅಂತಿದೆ ಸರ್ಕಾರ. ಅಧಿಕಾರಿಗಳ ಸಭೆ ಮಾಡಿದ್ದಾರೆ ಅಂತ ವಿಪಕ್ಷಗಳು ಹೇಳ್ತಿದ್ದು ಸರ್ಕಾರಕ್ಕೂ ಹೊಸ ತಲೆನೋವು ತಂದಿರೋದಂತೂ ಸತ್ಯ. Bureau report, News18.
Dharmasthala ಭಾಗದಲ್ಲಿ ಶವಗಳನ್ನು ಹೂತಿಟ್ಟ ಆರೋಪದ ಪ್ರಕರಣದ ತನಿಖೆ ಈಗ ಚುರುಕುಗೊಂಡಿದೆ. ಬುರುಡೆಗಳ ರಹಸ್ಯವನ್ನು ಭೇದಿಸುವುದಕ್ಕಾಗಿ SIT team ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದೆ. SIT ಅಧಿಕಾರಿಗಳಿಂದ ತನಿಖೆ ಹೇಗಿರುತ್ತೆ, ಏನೆಲ್ಲ ರಹಸ್ಯನ ಭೇದಿಸಲಾಗುತ್ತೆ ಅನ್ನೋದು ನಿಮಗೆ ತೋರಿಸ್ತೀನಿ.
ಧರ್ಮಸ್ಥಳ ಕೇಸ್ಗೆ ಎಂಟ್ರಿ ಆಯಿತು ಎಸ್ಐಟಿ. ಶವದ ಕೇಸ್ ಸದ್ದು, ಗುಪ್ತಚರ ಇಲಾಖೆ ಅಲರ್ಟ್. ಅಂತೂ ಇಂತೂ ಎಸ್ಐಟಿ ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಎಸ್ಐಟಿ ರಚನೆಯಾದ 5 ದಿನದ ನಂತರ ಬೆಳ್ತಂಗಡಿಯ ಮಣ್ಣಿಗೆ ಕಾಲಿಟ್ಟಿರುವ ಅಧಿಕಾರಿಗಳು ಸಾವಿನ ನಿಗೂಢ ಭೇದಿಸೋದಕ್ಕೆ ಮುಂದಾಗಿದ್ದಾರೆ. ಇಡೀ ಪ್ರಕರಣದ ಫೈಲ್ ಕೈಗೆತ್ತಿಕೊಂಡಿರೋ ಎಸ್ಐಟಿ ಟೀಮ್ಗೆ ಬೆಳ್ತಂಗಡಿಯಲ್ಲೇ ಎಸ್ಐಟಿ ತನಿಖಾ ಕಚೇರಿಯೂ ರೆಡಿಯಾಗಿದೆ. ಬೆಂಗಳೂರಿನಿಂದ ಬೆಳ್ತಂಗಡಿಗೆ ಆಗಮಿಸಿದ ಎಸ್ಐಟಿ ಟೀಮ್ ಪ್ರಕರಣದ ಎಲ್ಲಾ ಫೈಲ್ ಹಾಗೂ ದಾಖಲೆಯನ್ನ ತಮ್ಮ ವಶಕ್ಕೆ ಪಡೆದಿದೆ. ಮೊದಲ ದಿನವೇ ಮಿಂಚಿನ ಸಂಚಾರ ಮಾಡಿದ ಅಧಿಕಾರಿಗಳು ಧರ್ಮಸ್ಥಳ ಠಾಣೆಯಲ್ಲಿ ದಾಖಲಾಗಿದ್ದ ಕೇಸ್ನ ಮಾಹಿತಿಯನ್ನೂ ಕಲೆ ಹಾಕಿದ್ದಾರೆ. ಇಂದಿನಿಂದ ಅಧಿಕೃತ ತನಿಖೆ ಶುರುವಾಗಿದ್ದು, ಹೂತಿಟ್ಟ ಶವಗಳ ರಹಸ್ಯ ಭೇದಿಸುವ ಕೆಲಸ ಶುರುವಾಗಲಿದೆ. ಇದರ ಬೆನ್ನಲ್ಲೇ ಗುಪ್ತಚರ ಇಲಾಖೆ ಕೂಡ ಧರ್ಮಸ್ಥಳ ಗ್ರಾಮದಲ್ಲಿ ಮಾನಿಟರ್ ಮಾಡುವುದಕ್ಕೆ ಆರಂಭಿಸಿದೆ.
ಬೆಳ್ತಂಗಡಿಯಲ್ಲಿ ಎಸ್ಐಟಿ ತನಿಖಾ ಕಚೇರಿ ಸಿದ್ಧವಾಗಿದ್ದು, ಪೊಲೀಸ್ ವಸತಿ ಗೃಹದಲ್ಲಿ ಕಚೇರಿ ಸ್ಥಾಪನೆ ಮಾಡಿದ್ದಾರೆ. ಎಸ್ಪಿ, ಡಿವೈಎಸ್ಪಿ, ಇನ್ಸ್ಪೆಕ್ಟರ್ ಸಿಬ್ಬಂದಿ ಬಳಕೆಗೆ ಕಚೇರಿ ರೆಡಿಯಾಗಿದ್ದು, ಕಂಟ್ರೋಲ್ ರೂಮ್ ಸೇರಿದಂತೆ ಎಲ್ಲ ಅಗತ್ಯ ವ್ಯವಸ್ಥೆ ಮಾಡಲಾಗಿದೆ. ಎಸ್ಐಟಿ ಬೆನ್ನಲ್ಲೇ ರಾಜ್ಯ ಗುಪ್ತಚರ ಇಲಾಖೆ ಕೂಡ ಶವರಹಸ್ಯದ ಮೇಲೆ ಕಣ್ಣಿಟ್ಟಿದೆ. ಧರ್ಮಸ್ಥಳ ಗ್ರಾಮದಲ್ಲಿ ಗುಪ್ತಚರ ಸಿಬ್ಬಂದಿ ಕಣ್ಗಾವಲು ಇರಿಸಿದ್ದು, ಕ್ಷಣ ಕ್ಷಣದ ಮಾಹಿತಿಯನ್ನ ಸರ್ಕಾರಕ್ಕೊಪ್ಪಿಸೋದಕ್ಕೆ ಅಖಾಡಕ್ಕಿಳಿದಿದೆ. ತನಿಖೆಯ ಫಲಿತಾಂಶ ಏನೇ ಬಂದ್ರೂ ಕಾನೂನು ಸುವ್ಯವಸ್ಥೆಯ ಮೇಲೆ ಹೇಗೆಲ್ಲ ಪರಿಣಾಮ ಬೀರಲಿದೆ ಅನ್ನೋದರ ಬಗ್ಗೆ ನಿಗಾವಹಿಸಿದ್ದಾರೆ. ಭದ್ರತೆ ಹಾಗೂ ಕಾನೂನು ಸುವ್ಯವಸ್ಥೆಯ ದೃಷ್ಟಿಯಿಂದಾಗಿ ಮಾಹಿತಿ ಸಂಗ್ರಹಿಸುತ್ತಿದ್ದಾರೆ. ಧರ್ಮಸ್ಥಳ ಗ್ರಾಮದ ಶವ ಹೂತಿಟ್ಟ ಪ್ರಕರಣದ ಜೊತೆಗೆ ಕ್ಷೇತ್ರದ ಬಗ್ಗೆ ಆಗ್ತಿರೋ ಅಪಪ್ರಚಾರದ ಹಿನ್ನೆಲೆ ಮಹಿಳೆಯರು ಉರುಳು ಸೇವೆ ಮಾಡಿದ್ದಾರೆ. ನಿಗೂಢ ಪ್ರಕರಣ ಆದಷ್ಟು ಬೇಗ ಇತ್ಯರ್ಥವಾಗಲಿ, ಜೊತೆಗೆ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಮಾಡೋರಿಗೆ ಸದ್ಬುದ್ಧಿ ನೀಡಲಿ ಅಂತ ಸುಮಾರು 40 ಮಹಿಳೆಯರು ಉರುಳು ಸೇವೆ ಮಾಡಿದ್ರು. ಒಟ್ನಲ್ಲಿ ಎಸ್ಐಟಿ ತಂಡ ಧರ್ಮಸ್ಥಳಕ್ಕೆ ಬಂದಿಳಿದಿದ್ದು, ಇನ್ನೇನಿದ್ರೂ ಹೆಣ ಹುಡುಕಾಟ ಒಂದೇ ಬಾಕಿ. ಕಿಶನ್ ಶೆಟ್ಟಿ, News18, Mangaluru.